ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪು, ಐದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಿಹಿ ಕುಂಬಳಕಾಯಿ, ಒಂದು ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರಿಯಿಂದ. ಇಲ್ಲಿ ಕಡಲೆ ಹಿಟ್ಟು, ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು, ಇದನ್ನು ಮೂರನ್ನೂ ಇದರಲ್ಲಿ ಒಂದೊಂದು ಕಪ್ ಹಾಕ್ಕೊಳ್ತೀನಿ, ಒಂದ್ರಿ ಆಡಿಸ್ಕೊಳ್ತೀನಿ. ಇದಕ್ಕೆ ಇದೆಲ್ಲ ಮಿಕ್ಸ್ ಮಾಡ್ತೀನಿ ಇವಾಗ ಒಂದ್ರಿ ಆಡಿಸ್ಕೊಂಡು. ಇಲ್ಲಿ ಉಪ್ಪಿನ ಪುಡಿ, ಓಂಕಾಳು, ಸೋಡಾ ಹಾಕ್ಕೊಂಡು ಇದರೊಳಗಡೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಎತ್ತಿಕೊಂಡಿದ್ದೀನಿ. ಸಂಜೆ ಟೀ ಟೈಮಲ್ಲಿ ಮತ್ತೆ ನೀರು ಕಲಿಸ್ಕೊಂಡು ಬಿಟ್ಕೊಳ್ಳೋಣ ಬೋಂಡ ಅಂತ. ಇದು ಯಾವ ತರಕಾರಿಲಿ ಬೇಕಾದ್ರೂ ಮಾಡ್ಬೋದು. ಮೊನ್ನೆ ಮೊನ್ನೆ ಬಾಳೆಕಾಯಿ ಮಾಡಿದ್ದೆ ನಾನು, ಹಾಕಿದ್ದೀನಿ ಅದನ್ನು ವಿಡಿಯೋ ನಿಮಗೆ. ಇವಾಗ ಇದು ಕುಂಬಳಕಾಯಲ್ಲಿ ಮಾಡಿದ್ದೀನಿ. ಹೀರೆಕಾಯಿ, ಯಾವುದು ಬೀನ್ಸು, ಕ್ಯಾರೆಟು ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ತರಕಾರಿಲಿ ಯಾವ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು. ನಾನು ಈ ದಿನ ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದ್ಮೇಲೆ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಕರಿತೀನಿ ಎಣ್ಣೆ ಕಾದ್ಮೇಲೆ. ಇವಾಗ ಜೋರು ಉರಿ ಇರಬೇಕು. ಎಣ್ಣೆ ಕಾದಿದೆ. ಒಂದು ಸ್ಪೂನ್ ಸಹಾಯದಿಂದ ಬಿಡ್ತೀನಿ ಸ್ವಲ್ಪ ಸ್ವಲ್ಪ. ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಬಿಡೋದು. ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿ ಕರಿಯೋದು. ಇದು ಒಂದು ಕಡೆ ಬೆಂದಮೇಲೆ ತಿರ್ಗಾ ದಬ್ಬಾಕೋದು. ಇದು ಬೇಯ್ತಾ ಇರಲಿ. ಒಂದು ಕಡೆ ರೋಸ್ಟ್ ಆದಮೇಲೆ ಟರ್ನ್ ಮಾಡೋಣ. ಇದು ಬೇಯಲಿ. ನೋಡಿ, ಇಷ್ಟಾದಮೇಲೆ ತೆಗೆದುಬಿಡೋಣ. ನಾವು ಸಿಹಿ ಕುಂಬಳಕಾಯಿಂದ ಹಾಕಿ ಬೋಂಡ ಮಾಡಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಯಾವ ತರಕಾರಿ ಬೇಕಾದ್ರೂ ಊಟಕ್ಕೆ. ನಾನು ಸ್ವಲ್ಪ ಇವತ್ತು ಬೇಳೆ ಸಾರನ್ನು ಮಾಡಿದ್ದೀನಿ, ಬೇಳೆ ಸಾರು ಮಾಡಿದ್ದೀನಿ. ಅದಕ್ಕೇ ಅದಕ್ಕೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಂಜೆ ಮಾಡ್ತೀನಿ. ಅದೇ ಎತ್ತಿಕೊಂಡಿದ್ದೀನಲ್ಲ ಅದನ್ನು ಕಲಿಸ್ಕೊಂಡು. ಇದೇ ರೀತಿ ಉಳಿದಿದ್ದನ್ನು ಹಾಕಿ ಕರೆದುಕೊಳ್ತೀನಿ. ಈ ರೀತಿ ಯಾವ ತರಕಾರಿ ಸೊಪ್ಪು ಬೇಕಾದ್ರೆ ಹಾಕ್ಕೊಂಡು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ನೆಂಚ್ಕೊಳಕ್ಕೆ ಮಾಡ್ಕೊಳ್ಳಿ ಬೋಂಡ. ಇವತ್ತಿನ ರೆಸಿಪಿ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಹೊಸ ರುಚಿಯೊಂದಿಗೆ ಬರ್ತೇನೆ. ಬಾಯ್. ಒಂದೂವರೆ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಐದು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಇಲ್ಲಿ ಅದೇ ಅಳತೆ ಒಂದೂವರೆ ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆನೇ ಆಗಬೇಕು. ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಡ್ರೈ ಫ್ರೂಟ್ಸ್ ಹಾಕ್ಬೋದು. ಇಲ್ಲಿ ಅರ್ಧ ಹೋಳು ಕೊಬ್ಬರಿ ತುರ್ಕೊಂಡಿದ್ದೀನಿ.
ಇವಾಗ ಇದನ್ನು ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿ. ಇವಾಗ ಡ್ರೈ ಫ್ರೂಟ್ಸ್ಗಳನ್ನ ಹುರ್ಕೊಳ್ತೀನಿ. ತುಪ್ಪ ಹಾಕಿದ್ದೀನಲ್ವ, ಹುರ್ಕೊಳ್ತೀನಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈ ರೀತಿ ದ್ರಾಕ್ಷಿ ಎಲ್ಲ ದಪ್ಪ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ಹಾಕೊಬಿಡ್ತೀನಿ ಇದರೊಳಗಡೆ. ಇದು ಫ್ರೈ ಮಾಡ್ಕೊಳ್ತೀನಿ. ಇಷ್ಟಾದರೆ ಸಾಕು. ಇವಾಗ ತೆಗೆದುಬಿಡ್ತೀನಿ. ಇವಾಗ ರವೆ ಹುರ್ಕೊಳ್ತೀನಿ. ಇದು ಚೆನ್ನಾಗಿ ಘಮ ಬರೋ ತನಕ ಹುರ್ಕೋಬೇಕು, ಸೀಸಬಾರ್ದು. ಆಮೇಲೆ ಅದರೊಳಗಡೆ ಮಿಕ್ಸ್ ಮಾಡಿ ಪುನಃ ಹುರ್ಕೊಳ್ತೀನಿ. ಸ್ವಲ್ಪ ಘಮ ಬರೋ ತನಕ ಹುರ್ಕೊಳ್ಳೋಣ. ನೋಡಿ, ಇಷ್ಟು ಹುರಿದಿದ್ದೀನಿ ಘಮ ಬರೋ ತನಕ, ಕಡಿಮೆ ಉರಿಲಿ. ಇವಾಗ ಇದನ್ನು ಡ್ರೈ ಫ್ರೂಟ್ಸ್ ಜೊತೆ ಹಾಕ್ಕೊಳ್ಳೋಣ. ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ತೀನಿ ಎಲ್ಲ. ಕಡಿಮೆ ಉರಿ ಇಟ್ಕೊಂಡಿರಬೇಕು. ಇವಾಗ ಅದೇ ಅಳತೆ ಒಂದೂವರೆ ಕಪ್ ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕಿ ಏಲಕ್ಕಿ ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿಸಿ ಮಿಕ್ಸ್ ಮಾಡ್ತೀನಿ. ಕಡಿಮೆ ಉರಿ ಇಟ್ಕೊಂಡಿರಬೇಕು. ಎಲ್ಲ ಮಿಕ್ಸ್ ಮಾಡ್ತೀನಿ ಇದನ್ನು. ಎಲ್ಲ ಹೊಂದ್ಕೊಳ್ಳೋಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಹಾಲು ಹಾಕ್ಕೋಬೇಕು.
ಉಂಡೆ ಕಟ್ಟೋಕ್ಕಾಗಬೇಕು ನಮಗೆ, ಆ ರೀತಿ ಹಾಲು ಹಾಕೋಬೇಕು. ಸ್ವಲ್ಪ ಸ್ವಲ್ಪಕ್ಕೆ ಹಾಕ್ಕೊಳ್ತಾ ಬರೋಣ. ಇವಾಗ ಉಂಡೆ ಕಟ್ತೀನಿ ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು. ಸ್ವಲ್ಪ ತಣ್ಣಗಾದ್ಮೇಲೆ ನಮ್ಗೆ ಬೇಕಾದ ಗಾತ್ರಕ್ಕೆ ಉಂಡೆ ಕಟ್ತಾ ಬರೋದು ಈ ರೀತಿ. ಈ ರೀತಿ ಉಂಡೆ ಕಟ್ಟಿ ಒಂದು ಪ್ಲೇಟ್ ಒಳಗೆ ಇಟ್ಕೊಳ್ತೀನಿ. ನೋಡಿ, ಈ ರೀತಿ ಉಂಡೆ ಕಟ್ಕೊಳ್ಳೋದು. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ. ತುಂಬ ಸುಲಭ ರವೆ ಉಂಡೆ ಮಾಡೋದು. ಪಾಕ ತೆಗೀದೇ ರವೆ ಉಂಡೆ ಮಾಡೋದು ಇದು. ಒಮ್ಮೆ ನೀವು ಮಾಡಿ ನೋಡಿ.